ಹಲೋ ವೀಕ್ಷಕರೇ ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ ಇದಾರಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ ಮೊದಲಿಗೆ ಸೂರ್ಯ ಮೀನಾ ಮತ್ತೆ ಚೇತನ್ ಮೂರ್ ಜನ ಸಿಸಿಟಿವಿ ಟಿವಿ ಫುಟೇಜ್ ನ ಚೆಕ್ ಮಾಡ್ತಿರೋವಾಗ ಅದ್ರಲ್ಲಿ ಕಾಗೆ ಸುಬ್ಬ ಮಂಜನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿರೋದು ಕ್ಲೀನಾ ಗೊತ್ತಾಗುತ್ತೆ ಅದನ್ನ ನೋಡಿ ಮೀನಾ ತುಂಬಾ ಭಯ ಪಡ್ತಿರ್ತಾಳೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನೀನ್ ಏನು ಯೋಚನೆ ಮಾಡ್ಬೇಡಮ್ಮ ನಾನ್ ನೋಡ್ಕೋತೀನಿ ಅಂತ ಹೇಳಿ ಸೂರ್ಯ ಚೇತನ್ ಜೊತೆಗೆ ಅಲ್ಲಿಂದ ಹೊರಡ್ತಾನೆ ಆಗ ಮೀನಾ ಅಯ್ಯೋ ಗೆ ಎಕ್ಸಾಮ್ ಬರೆಯೋದಕ್ಕೆ ಬೇರೆ ಲೇಟ್ ಆಗ್ತಿದ್ಯ ಏನಪ್ಪಾ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾಳೆ ಈ ಕಡೆ ಕನಕ ಗೆ ಕಾಲ್ ಮಾಡ್ತಾಳೆ ಯಾಕೆ ಕನಕ ಇನ್ನು ಡ್ಯೂಟಿಗ್ ಹೋಗಿರುವ ಅಂತ ಅರುಣ್ ಕೇಳಿದಾಗ ಇಲ್ಲ ಒಂದ್ ಚಿಕ್ಕ ಸಮಸ್ಯೆ ಆಗಿದೆ ಅದಕ್ಕೆ ಹೋಗಿಲ್ಲ ಅಂತ ಕನಕ ಹೇಳ್ತಾಳೆ ಹೌದಾ ಏನಾಯ್ತು ಅಂತದ್ದು ಅಂತ ಅರುಣ್ ಕೇಳಿದಾಗ ನನ್ ತಮ್ಮ ರಾತ್ರಿ ಹೋದವನು ಇನ್ನು ಮನೆಗ್ ಬಂದಿಲ್ಲ ಅಂತ ಕನಕ ಹೇಳ್ತಾಳೆ ಭಯ ಪಟ್ಕೋಬೇಡ ಕನ್ಕ ಅವ್ನಿಷ್ಟು ಕಾಲೇಜ್ ಹೋಗಿದ್ರು ಹೋಗಿರ್ಬೋದು ಅಂತ ಅರುಣ್ ಹೇಳಿದಾಗ ಇಲ್ಲ ಅರುಣ್ ಅವ್ನ್ ಮನೆಗ್ ಬಂದೇ ಹೋಗ್ತೀನಿ ಅಂತ ಹೇಳಿದ ಅವ್ನ್ ಫ್ರೆಂಡ್ ಗಳಿಗೂ ಫೋನ್ ಮಾಡಿದ್ದೆ ಅವ್ನ್ ಕಾಲೇಜಿಗೆ ಬಂದಿಲ್ಲ ಅಂತ ಹೇಳಿದ್ರು ಅದಕ್ಕೆ ನಾನು ಈ ವಿಷಯನ ಭಾವನಾತ್ರ ಹೇಳಿದೀನಿ ಅವರು ಸಹ ಅವನ್ನ ಹುಡುಕ್ತಿದ್ದಾರೆ ಅವ್ನ್ಗೆ ಏನಾಗುತ್ತೋ ಏನೋ ನನಗಂತೂ ತುಂಬಾನೇ ಭಯ ಆಗ್ತಿದೆ ಅಂತ ಕನಕ ಹೇಳ್ತಿರುವಾಗ ಕನಕ ಟೆನ್ಶನ್ ತಗೋಬೇಡ ಅವ್ನ್ಗೆ ಆಗದೆ ಇರೋರು ಯಾರಾದ್ರೂ ಅಂತ ಅರುಣ್ ಕೇಳ್ತಾನೆ ಹೌದು ಕಾಕೆ ಸುಬ್ಬ ಅಂತ ಒಬ್ಬ ಐತಾನೆ ಅವ್ನು ತುಂಬಾನೇ ಕೆಟ್ಟವನು ಅವ್ನು ಯಾವಾಗ ನಮ್ಮ ಅಂಜನ್ ಹೋಗಿ ಅವ್ನ ಮಾಡೋದಕ್ಕೆ ನೋಡ್ತಿದ್ದ ಅವನೊಬ್ಬ ರೌಡಿ ಅಂತ ನನ್ನ ತಮ್ಮ ಅವನ ಜೊತೆ ಮಾತಾಡೋದನ್ನ ನಿಲ್ಲಿಸ್ಬಿಟ್ಟ ಅದಕ್ಕೆ ಅವಾಗ ಅವಾಗ ಅವ್ನ್ಗೆ ತೊಂದ್ರೆ ಕೊಡ್ತಾನೆ ಇರ್ತಾನೆ ನಾನು ಈ ವಿಷಯ ಹತ್ರ ಕೂಡ ಹೇಳಿಲ್ಲ ನಮ್ಮ ಭಾವನ ಹತ್ರ ಮಾತ್ರ ಹೇಳಿರೋದು ಅವರು ಹುಡ್ಕೊಂಡ್ ಹೋಗಿದಾರೆ ಆದ್ರೆ ಇನ್ನು ಏನ್ ವಿಷಯ ಅಂತ ಗೊತ್ತಾಗ್ತಿಲ್ಲ ಅಂತ ಕನ್ಕ ಹೇಳಿದಾಗ ಏನೂ ಆಗೋದಿಲ್ಲ ಕನ್ಕ ಭಯ ಪನ್ಬೇಡ ನನ್ಗೆ ನಿನ್ ತಮ್ಮನ ಮೊಬೈಲ್ ನಂಬರ್ ನ ಕಳ್ಸಿಕೊಡೋದಕ್ ಅಂತ ಅರುಣ್ ಕೇಳ್ತಾನೆ ಆಗ ಕನ್ಕ ನನ್ ತಮ್ಮ ಸಿಕ್ತಾನೆ ಅಲ್ವಾ ಅವ್ನ್ಗೆ ಏನು ಆಗೋದಿಲ್ಲ ತಾನೆ ಅವನು ಓದಿ ಡಿಗ್ರಿ ಕಂಪ್ಲೀಟ್ ಮಾಡ್ಬೇಕು ಅನ್ನೋದು ನಮ್ಮೆರ ಆಸೆ ಅದೇನಾದ್ರು ಆಗ್ಲಿಲ್ಲ ಅಂತಂದ್ರೆ ಅಂತ ಕನಕ ಹೇಳ್ತಿದ್ ಇರುವಾಗ ಆ ರೀತಿ ಏನೂ ಆಗಲ್ಲ ಕನ್ಕಾ ನೀನೇನು ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ ಅವ್ನ ನಂಬರ್ ನನ್ನ ಕಳ್ಸು ನಾನ್ ಆ ನಂಬರ್ ಹೇಳ್ತೀನಿ ಮಾಡೋದಕ್ಕೆ ಅರುಣ್ ಹೇಳ್ತಾನೆ ಸರಿ ನಾನು ಕಳಿಸ್ತೀನಿ ಅಂತ ಕನ್ಕ ಹೇಳಿದಾಗ ನೀನೇನು ಟೆನ್ಶನ್ ಮಾಡ್ಕೋಬೇಡ ಕನಕ ಅಂತ ಹೇಳಿ ಅರುಣ್ ಕನಕನ್ಗೆ ಧೈರ್ಯ ಹೇಳಿ ಕಾಲ್ ಕಟ್ ಮಾಡ್ತಾನೆ ಈ ಕಡೆ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಸೈಬರ್ ಕ್ರೈಮ್ ಗೆ ಬಂದು ಅಲ್ಲಿರೋ ಆಫೀಸರ್ ಗಳ ಹತ್ರ ಕೇಳ್ಕೊತಿರ್ತಾರೆ ದಯವಿಟ್ಟು ನಮ್ಮ ಹುಡುಗ ಎಲ್ಲಿದ್ದಾನೆ ಅಂತ ಟ್ರ್ಯಾಪ್ ಮಾಡಿ ಹೇಳಕ್ ಸರ್ ಅಂತ ಕೇಳ್ತಾ ಇರ್ತಾರೆ ನೋಡಿ ಇದಕ್ಕೆಲ್ಲ ನೀವು ಪೊಲೀಸ್ ಸ್ಟೇಷನ್ ಗೆ ಹೋಗ್ಬೇಕು ಇಲ್ಲಿಗೆ ಡೈರೆಕ್ಟ್ ಆಗಿ ನೀವು ಬಂದ್ರಿ ಅಂತ ಸೂರ್ಯನ್ಗೆ ಅಲ್ಲಿರೋ ಆಫೀಸರ್ಸ್ ಗಳೆಲ್ಲ ಹೇಳ್ತಿರ್ತಾರೆ ಇಲ್ಲ ಸರ್ ಅಲ್ಲಿ ಹೋಗೋಷ್ಟು ಟೈಮ್ ಇಲ್ಲ ನಮ್ಗೆ ಅದು ತುಂಬಾ ಲೇಟ್ ಆಗೋಗ್ಬಿಡುತ್ತೆ ಅವ್ನಿಗೆ ಮತ್ತೆ ಎಕ್ಸಾಮ್ ಬೇರೆ ಇದೆ ಸರ್ ಬರಲಿಲ್ಲ ಅಂತಂದ್ರೆ ಹೋಗುತ್ತೆ ಅಂತ ಸೂರ್ಯ ಹೇಳ್ತಿರುವಾಗ ಸರ್ ಪಾಪ ಸರ್ ಅವ್ರು ತುಂಬಾ ಕಷ್ಟಪಟ್ಟು ಜೀವನ ಮಾಡ್ತಿದ್ದಾರೆ ಓದ್ ಮುಗಿಸಿದ್ರೆ ಸರ್ ಅವ್ನ್ಗೊಂದ್ ಕೆಲಸ ಸಿಕ್ಕ ಅವ್ರಿಗೆ ಒಳ್ಳೆ ಜೀವನ ಸೃಷ್ಟಿ ಆಗೋದು ಸ್ವಲ್ಪ ನೋಡಿ ಸರ್ ಅಂತ ಚೇತನ್ ಕೂಡ ಕೇಳ್ಕೊತಿರ್ತಾನೆ ನೋಡಪ್ಪ ನಾನ್ ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ವಾ ನೀವು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಅವ್ರ ಮುಖಾಂತರನೋ ಅಥವಾ ಕಮಿಷನರ್ ಮುಖಾಂತರನೋ ಅಥವಾ ಡಿಜಿಪಿ ಮುಖಾಂತರನೋ ಬಂದ್ರೆ ನಾವ್ ಅದನ್ನ ನೋಡ್ಬೋದಪ್ಪ ನೀವು ಡೈರೆಕ್ಟ್ ಆಗಿ ಎಲ್ಲ ಇಲ್ಲಿಗೆ ಬಂದು ಈ ರೀತಿ ಎಲ್ಲ ಕೇಳೋ ಹಾಗಿಲ್ಲಪ್ಪ ಲೊಕೇಶನ್ ಹಾಗಲ್ಲ ನಿಮ್ಗೆ ಕೊಡೋಷ್ಟು ನಮ್ಗೆ ರೈಟ್ಸ್ ಇಲ್ಲ ನೀವು ಹತ್ತಿರದಲ್ಲಿರೋ ಪೊಲೀಸ್ ಸ್ಟೇಷನ್ ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಅಲ್ಲಿಂದ ಇನ್ಫಾರ್ಮ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಹುಡುಕ್ತಿವಿ ಅದೇ ಪ್ರೊಸೀಜರ್ ಇರೋದಪ್ಪ ಅದನ್ನ ಮೇಲೆ ಮಾಡೋದಕ್ಕಾಗೋದಿಲ್ಲ ಅಂತ ಅಲ್ಲಿರೋ ಆಫೀಸರ್ ಹೇಳಿ ನಂತರ ಹಾಗೆ ಇಲ್ಲಿಂದ ಹೊರಡಿ ಅಂತ ಹೇಳಿ ಅವ್ರು ಹೇಳ್ತಿರ್ತಾರೆ ಆಗ ಏನೋ ಸೂರ್ಯ ಈ ರೀತಿ ಹೇಳ್ಬಿಟ್ರಲ್ಲೋ ಏನೋ ಮಾಡೋದು ಅಂತ ಚೇತನ್ ಕೇಳಿದಾಗ ಗೊತ್ತಿಲ್ಲ ಕಣ ಚೇತ ಅಬ್ಬಾ ಹಾಗೆ ಹುಡುಕ್ತಾ ಇರೋಣ ಅಂತ ಸೂರ್ಯ ಹೇಳ್ತಾನೆ ಅಷ್ಟರಲ್ಲಿ ಅರುಣ್ ತನ್ಗೆ ಗೊತ್ತಿರೋ ಆಫೀಸರ್ಸ್ ಗಳಿಗೆ ಕಾಲ್ ಮಾಡಿ ಮಂಚನ್ ನ ಟ್ರೇಸ್ ಮಾಡೋದು ಕೇಳ್ತಾನೆ ಹಾಗೆ ಆಫೀಸರ್ ಗಳು ಮಂಚನ್ ನ ಟ್ರೇಸ್ ಮಾಡಿ ಲೊಕೇಶನ್ ನ ಅರುಣ್ ಮೊಬೈಲ್ ಗೆ ಕಳಿಸ್ತಾರೆ ಆಗ ಅರುಣ್ ಕನಕನ್ಗೆ ಕಾಲ್ ಮಾಡಿ ನಿನ್ ತಮ್ಮ ಕೊನೆಗೆ ಎಲ್ ಮೊಬೈಲ್ ನ ಆನ್ ಮಾಡಿದ್ದ ಹಾಗೆ ಎಲ್ ಸ್ವಿಚ್ ಆಫ್ ಆಗಿದೆ ಅಂತ ಲೊಕೇಶನ್ ಟ್ರೇಸ್ ಆಗಿದೆ ನಾನು ಅದನ್ನ ಕಳಿಸ್ತೀನಿ ಅದನ್ನ ನೀನ್ ನಿನ್ ಕಳಿಸು ಅಂತ ಅರುಣ್ ಹೇಳ್ತಾನೆ ಸರಿ ಆಯ್ತು ಅಂತ ಕನಕ ಲೊಕೇಶನ್ ನ ಸೂರ್ಯನಿಗೆ ಕಳಿಸ್ತಾಳೆ ಆಗ ಸೂರ್ಯ ಶಾಕ್ ಆಗಿ ಹೌದು ಕನಕ ಇದ್ ನಿನ್ ಸಿಕ್ತು ಅಂತ ಸೂರ್ಯ ಕೇಳ್ತಾಗ ಬವಾ ನನ್ಗೆ ಪೊಲೀಸ್ ಕೋರಿಸಿದ್ದಾರೆ ಅವ್ರ ಕಡೆಯಿಂದ ಹೆಲ್ಪ್ ಕೇಳಿದಕ್ಕೆ ಅವ್ರು ನನ್ಗೆ ಹೆಲ್ಪ್ ಮಾಡಿದಾರೆ ಬಾವಾ ಅಂತ ಕನಕ ಹೇಳ್ತಾಳೆ ಆಗ ಸೂರ್ಯ ಕನಕ ಯಾಕಮ್ಮ ಇವಾಗ ಇದನ್ನೆಲ್ಲ ಮಾಡೋದಕ್ಕೋದೆ ಪೊಲೀಸರ ಹತ್ರ ಯಾಕಮ್ಮ ಈ ರೀತಿ ಎಲ್ಲ ಸಹಾಯ ಕೇಳಿದೆ ಅಂತ ಹೇಳಿದಾಗ ಇಲ್ಲ ಬಾವ ಅವ್ರ ನನ್ನ ಫ್ರೆಂಡ್ ಆಗಿ ಈ ರೀತಿ ಹೆಲ್ಪ್ ಮಾಡಿರೋದು ಅಷ್ಟೇನೆ ಅಂತ ಕನಕ ಹೇಳ್ತಾಳೆ ಸರಿ ಬಿಡಮ್ಮ ಇವಾಗ ಮಾತಾಡೋದಕ್ಕೆಲ್ಲ ಟೈಮ್ ಇಲ್ಲ ಕೊನೆಯದಾಗಿ ಮಂಜನ್ ಮೊಬೈಲ್ ಲೊಕೇಶನ್ ಇಲ್ಲೇನ ಐತಿದು ಅಂತ ಸೂರ್ಯ ಕೇಳಿದಾಗ ಹೌದು ಬಾವಾ ಅವ್ರು ಇದೇ ಲೊಕೇಶನ್ ನೇ ಕಳಿಸಿರೋದು ಹೋಗಿ ಚೆಕ್ ಮಾಡಿ ಬಾವಾ ಅಂತ ಕನಕ ಹೇಳಿ ಕಾಲ್ ಕಟ್ ಮಾಡ್ತಾಳೆ ಅಷ್ಟೇ ಮೀನಾ ದೇವಸ್ಥಾನ ಹತ್ರ ಹೋಗಿ ನಡೆದಿರೋ ವಿಷಯನೆಲ್ಲ ಕುಸುಮಾ ಅವ್ರ ಹತ್ರ ಹೇಳ್ಬಿಡ್ತಾಳೆ ಟೆನ್ಶನ್ ಅಲ್ಲಿ ಕುಸ್ಮಾ ಅವರು ಮೀನನ್ ಜೊತೆ ಮನೆಗ್ ಬರ್ತಾರೆ ಏನೇ ಕನಕ ಏನೇ ನಡೀತಾ ಇದೆ ಇಲ್ಲಿ ಅಂತ ಕುಸುಮಾ ಅವ್ರು ಕೇಳ್ತಿರುವಾಗ ಅದು ಅಮ್ಮ ಅಂತ ಕನಕ ಹೇಳೋದಕ್ಕೆ ಒದ್ದಾಡ್ತಿರ್ತಾಳೆ ಏಯ್ ನನ್ ಬೆಳಿಗ್ಗೆ ಕೇಳಿದಿಕೆ ಏನೇ ಹೇಳಿದೆ ನೀನು ಅವನು ಫ್ರೆಂಡ್ ಮನೆಗೆ ಓದೋದ್ ಹೋಗಿದ್ದಾನೆ ಅಂತ ತಾನೇ ಹೇಳಿದ್ರು ನೀನು ಅಂತ ಕುಸ್ಮಾ ಅವ್ರು ಅಮ್ಮ ಸಾರಿ ಟೆನ್ಶನ್ ಕೊಡ್ಬಾರ್ದು ಅಂತ ಹೇಳಿಲ್ಲ ಅಂತ ಕನಕ ಹೇಳ್ತಾಳೆ ಅಲ್ಲ ಕಣೆ ಕನಕ ಅಮ್ಮನ ಹತ್ರ ಅಂತ ಹೋದ್ರು ಪರವಾಗಿಲ್ಲ ನೀನ್ ನನ್ನ ಹತ್ರ ಹೇಳ್ಬೇಕಾಗಿತ್ತು ತಾನೆ ಅಂತ ಮೀನಾ ಕೇಳ್ತಿರವಾಗ ಇಲ್ಲ ಅಕ್ಕ ಭಾವ ನಿನ್ ಹತ್ರ ಹೇಳ್ಬೇಡ ಅಂತ ಹೇಳಿದ್ರು ನೀನು ಟೆನ್ಶನ್ ಆಗ್ತೀಯ ಅಂತ ಬೇಡ ಅಂದ್ರು ಅಂತ ಕನಕ ಹೇಳ್ತಿರ್ತಾಳೆ ಏನ್ ಕನಕ ನೀನು ಅವ್ರು ಹೇಳಿದ್ರು ಅಂತ ಹೇಳದೆ ಹಾಗೆ ಇದ್ಬಿಡ್ತೀಯ ಅಂತ ಮೀನಾ ಹೇಳ್ತಿರ್ತಾಳೆ ಇದನ್ನೆಲ್ಲ ಕೇಳಿ ಕುಸ್ಮಾ ಅವ್ರ ಅಳ್ತಾ ನನ್ ಮಗ ಎಲ್ಲೋದ್ನೋ ಏನೋ ಏನಾಯ್ತು ಅಂತ ಟೆನ್ಷನ್ ಮಾಡ್ಕೊತಾ ಇರ್ತಾರೆ ಆಗ ಕನಕ ಇದ್ ಲೊಕೇಶನ್ ಟ್ರೇಸ್ ಆಗಿದೆ ನಾನು ಆಲ್ರೆಡಿ ಬಾವನ್ ಅದನ್ನೆಲ್ಲ ಕಳಿಸ್ತೀನಿ ಅಂತ ಹೇಳಿದಾಗ ನಿನ್ ಕ್ಯಾಕೆ ಸಿಕ್ತು ಅಂತ ಮೀನಾ ಕೇಳ್ತಾಳೆ ನನ್ ಫ್ರೆಂಡ್ ಮೂಲಕ ಹೆಲ್ಪ್ ಕೇಳಿದೆ ಅಕ್ಕ ಅವ್ರ ಲೊಕೇಶನ್ ನ ಕಳ್ಸಿದಾರೆ ಬಾವ ಇನ್ನೇನ್ ಮಂಜನ್ನ ಕರ್ಕೊಂಡ್ ಬಂದ್ಬಿಡ್ತಾರಾ ಅಂತ ಕನಕ ಹೇಳ್ತಿರ್ತಾಳೆ ಈ ಕಡೆ ಕಾಗೆ ಸುಬ್ಬ ಮಂಜನ್ನ ಕಟ್ ಹಾಕಿರ್ತಾನೆ ಲೋ ಸುಬ್ಬಾ ನನ್ ಬಿಟ್ಬಿಡೋ ನನ್ಗೆ ಎಕ್ಸಾಮ್ ಇದೆ ಕಣೋ ಅದಕ್ ಟೈಮ್ ಆಗ್ತಿದೆ ಹೋಗ್ಬೇಕು ಕಣೋ ಅಂತ ಮಂಜಾ ಎಷ್ಟೇ ಕೇಳ್ಕೊಂಡ್ರು ಕೂಡ ಕಾಗೆ ಸುಬ್ಬಾ ಕಿವಿಗ್ ಹಾಕೊಳ್ದೆ ಅವ್ನ್ ಪಾಡ್ಕೊಂಡ್ ನಕ್ತಾ ಕೂತಿರ್ತಾನೆ ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಬಂದು ಎಲ್ಲಾ ಕಡೆ ಹುಡುಕ್ತಿರ್ತಾರೆ ಆಗ ಕಾಗೆುಬ್ನ ಮಂಜ ಅವತ್ ಕೇಳಿದಿ ನನ್ನ ಹತ್ರ ಕೆಲಸ ಮಾಡೋದಕ್ ಆಗೋದಿಲ್ಲ ಅಂದೆ ಏನ್ ಆಡಿದೆ ಆಟ ನಿಂದು ನೀನ್ ಒಂದ್ ಕಡೆ ಆದ್ರೆ ನಿಮ್ ಭಾವನ್ ಒಂದ್ ಕಡೆ ಕಾಟ ಜಾಸ್ತಿ ಆಗ್ಬಿಟ್ಟಿದೆ ನನ್ಗೆ ನಿನ್ನ ಹೀಗೆ ಬಿಟ್ರೆ ಆಗೋದಿಲ್ಲ ಕಣೋ ಅಂತ ಕಾಗೆ ಸುಬ್ಬ ಹೇಳ್ತಿರುವಾಗ ನೋಡು ನಾನು ಆಲ್ರೆಡಿ ನಿನ್ ಸವಾಸನ ಬಿಟ್ಬಿಟ್ಟಿದ್ದೀನಿ ನಿನ್ ಸುದ್ದಿಗ್ ಬರ್ದೇ ನಾನ್ ಚೆನ್ನಾಗ್ ಓದ್ತೀನಿ ಅಂತ ನನ್ ಭಾವನ್ಗೂ ಅಕ್ಕನ್ಗೂ ಕೊಟ್ಟಿದೀನಿ ಕಣೋ ನಾನ್ ಇವಾಗ ಹೋಗಿ ಎಕ್ಸಾಮ್ ಬರೀಬೇಕು ಹೋಗ್ಬಿಡೋಣ ನಿನ್ನಂತ ಕೆಟ್ಟವ್ನ ಜೊತೆ ನಾನ್ ಸೇರೋದಕ್ ಆಗೋದಿಲ್ಲ ಕಣೋ ಅಂತ ಮಂಜ ಹೇಳ್ತಿರುವಾಗ ಈಗೇನು ನಿನ್ ಒಳ್ಳೆವನು ನಾನ್ ಕೆಟ್ಟವ್ನಾ ಆಯ್ತಪ್ಪ ಆದ್ರೆ ನನ್ಗಂತೂ ಒಳ್ಳೆ ಒಂದ್ ತರ ಜೀವನ ಮಾಡೋದಕ್ಕಾಗುದಿಲ್ಲ ಅದು ನನ್ಗೆ ಬರೋದು ಇಲ್ಲ ಆದ್ರೆ ನಿನ್ನೆ ಕ್ರಿಮಿನಲ್ ಆಗಿ ಮಾಡ್ಬೋದಲ್ವಾ ಅಂತ ಹೇಳಿ ಏಯ್ ಅದನ್ನ ತೊಗೊಂಡ್ ಬಂದ್ರು ಅಂತ ಕಾಗೆ ಸುಬ್ಬ ಅವ್ನ ಚೀಲಕ್ಳಿಗೆ ಹೇಳ್ತಿರ್ತಾನೆ ಆಗ ಅವ್ರು ಒಂದ್ ಇಂಜೆಕ್ಷನ್ ತಗೊಂಡ್ ಬರ್ತಾರೆ ಏ ಏನೋ ಮಾಡ್ತಿದ್ಯಾ ಸುಬ್ಬಾ ಅಂತ ಮಂಚ ಕೇಳ್ತಿರುವಾಗ ಏನೋ ಹಂಗ್ ನೋಡ್ತಿದ್ಯಾ ಮಂಚಾ ಇದೇನ್ ಗಾಯ ಆದಾಗ ಹುಷಾರಿಲ್ದಿರುವಾಗ ಹಾಕ್ತಾರಲ್ಲ ಇಂಜೆಕ್ಷನ್ ಅದು ಅನ್ಕೊಂಡಿದ್ಯಾ ಇದು ಡ್ರಗ್ಸ್ ಕಣೋ ಡ್ರಗ್ಸು ಈ ಮತ್ತಿನ ಔಷಧಿ ನಿನ್ ಕೊಟ್ಟೆ ಅಂತಂದ್ರೆ ಅಷ್ಟೇ ನಿನ್ ಲೈಫು ಇವಾಗ ಇದನ್ ಕೊಟ್ಟೆ ನಿನ್ ಆಚೆ ಕಳ್ಸೋದು ಅಂತ ಕಾಗೆ ಸುಬ್ಬ ಹೇಳ್ತಿರ್ತಾನೆ ಏಯ್ ಬಿಡೋಣ ಬಿಡೋಣ್ಣ ಅಂತ ಮಂಚ ಕೂಗಾಡ್ತಿರ್ತಾನೆ ನನ್ನ ಜೊತೆ ಬಂದ್ ಸೇರ್ಕೊಳೋ ಅಂತ ಎಷ್ಟೋ ಕೇಳ್ಕೊಳ್ಳೋದ್ ನಿನ್ನ ಕಡೆಗೂ ಬರ್ಲೇ ಇಲ್ಲ ಅಲ್ವಾ ಆ ಸೂರ್ಯನ್ ಮಾತ್ ಕೇಳ್ಕೊಂಡ್ ಬಂದು ನನ್ಗೆ ಅವಮಾನ ಮಾಡ್ತೀಯಾ ಈಗೇನು ನಿಮ್ ಭಾವ ಬಂದ್ ನಿಂತ್ಕೊಂಡವ್ನ ಇಲ್ಲಿ ನಿನ್ ಈ ರೀತಿ ಎಲ್ಲ ಆಗೋದನ್ನ ತಡಿಯೋದಕ್ಕೆ ಲೇ ಸಾಧ್ಯನೇ ಇಲ್ಲ ಕಣೋ ತಲೆ ಮೇಲೆ ತಲೆ ಬಿದ್ರು ಕೂಡ ಅವ್ನ್ಗೆ ಜಾಗ ಗೊತ್ತೇ ಆಗೋದಿಲ್ಲ ಅಂತ ಕಾಗೆ ಸುಬ್ಬ ಹೇಳ್ಕೊಂಡ್ ನಗ್ತಿರ್ತಾನೆ ಈ ಕಡೆ ಸೂರ್ಯ ಮತ್ತೆ ಚೇತನ್ಗೆ ಮಂಜನೆ ತಕೊಂಡ್ ಬಂದಿರೋ ಕಾರ್ ಕಾಣಿಸುತ್ತೆ ಲೋ ಚೇತ ನೋಡು ಅದೇ ಕಾರ್ ಕಣೋ ಅದು ನಡೆಯೋ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಕಾರ್ ಇರೋ ಜಾಗಕ್ಕೆ ಓಡ್ ಬರ್ತಾರೆ ಈ ಕಡೆ ಮಂಜಾಲೆ ಸುಬ್ಬಾ ಬೇಡ ಕಣೋ ಅಂತ ಕೇಳ್ಸ್ಕೊತಾ ಇರ್ತಾನೆ ಆ ಸೌಂಡ್ ಸೂರ್ಯ ಮತ್ತೆ ಚೇತನ್ ಕಿವಿ ಕೇಳಿಸುತ್ತೆ ನಿಧಾನಕ್ ಅವ್ರ ಜಾಗಕ್ಕೆ ಹೋಗಿ ಕೈಗೆ ಏನ್ ಸಿಗುತ್ತೋ ಎತ್ಕೋತಾರೆ ಹಾಗೆ ನುಗ್ಗಿ ಸೂರ್ಯ ಆಚಾಗಕ್ಕೆ ಹೋದಾಗ ಸೂರ್ಯನ್ ನೋಡಿದ ತಕ್ಷಣ ಸುಬ್ಬನ್ಗೆ ಭಯ ಏ ಸೂರ್ಯ ಇಲ್ಲಿಗೂ ಬಂದ್ಬಿಟ್ಯಾ ನೀನು ಕೆಲಸನೇ ಮಾಡಿದ ಬಿಡು ಏ ಇಲ್ಲೇ ನೋಡಿ ಇವ್ನನ್ ಯಾವುದೇ ಕಾರಣಕ್ಕೂ ಸುಮ್ನೆ ಬಿಡ್ಬೇಡಿ ಸುಬ್ಬ ಹಾಡು ಕೊಡ್ತಾನೆ ಆಗ ಅವ್ನ ಚೇಲಗಳೆಲ್ಲ ಸೂರ್ಯನ್ಗೆ ಹೊಡೆಯೋದಕ್ಕಂತೆ ಹೋದಾಗ ಸೂರ್ಯ ಅವ್ರೆಲ್ರಿಗೂ ತಿರುಗಿಸ್ ಚೆನ್ನಾಗಿ ಹೊಡಿತಿರ್ತಾನೆ ಅವ್ರೆಲ್ರಿಗೂ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಸೇರ್ಕೊಂಡು ಚೆನ್ನಾಗಿ ಹೊಡಿತಿರೋವಾಗ ಅಷ್ಟ್ರಲ್ಲಿ ಅಲ್ಲಿಗೆ ಪೊಲೀಸ್ ಬರ್ತಾರೆ ಬರ್ತಾರೆ ಸುಬ್ಬ ಮತ್ತೆ ಅವ್ನ ಚೇಲಗಳನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಆಗ ಸೂರ್ಯ ಮಂಜನ್ಗೆ ಕಟ್ಟಿರೋದನ್ನೆಲ್ಲ ಬಿಚ್ಚಿದಾಗ ಮಂಜ ಸೂರ್ಯನ್ ತಪ್ಪು ಅಳ್ತಾ ಇರ್ತಾನೆ ಏ ಯಾಕೋ ಮಂಜಾ ಏನಾಯ್ತೋ ಯಾಕೋ ಅಳ್ತಾ ಅಂತ ಸೂರ್ಯ ಹೇಳ್ತಿರೋವಾಗ ಬಾವ ನಾನ್ ಲೈಫೆ ಹಾಳಾಗ ಹೋಗ್ತಿತ್ತು ನೀವು ಬರ್ಲಿಲ್ಲ ಅಂತಂದ್ರೆ ಅಂತ ಹೇಳ್ಕೊಂಡು ಮಂಜ ಅಳ್ತಿರ್ತಾನೆ ಏ ನಾನು ಇರ್ಬೇಕಾದ್ರೆ ನಿಮ್ಗೆ ಏನಾದ್ರೂ ಆಗೋದಕ್ಕೆ ಬಿಡ್ತೀನಿ ಸೂರ್ಯ ಹೇಳಿದಾಗ ತುಂಬಾ ಥ್ಯಾಂಕ್ಸ್ ಬಾಬಾ ಅಂತ ಮಂಜ ಹೇಳ್ತಿರ್ತಾನೆ ಏನೋ ನನಗ್ ಥ್ಯಾಂಕ್ಸ್ ಹೇಳ್ಕೊಂಡು ನೋಡೋ ನಾನು ಇರೋವರೆಗೂ ನಿಮ್ಗೆ ಯಾರಿಗೂ ಏನು ಆಗೋದಕ್ಕೆ ನಾನ್ ಬಿಡೋದೇ ಇಲ್ಲ ಸರಿ ಬಾ ಹೋಗೋಣ ಟೈಮ್ ಟೈಮ್ ಆಯ್ತು ಅಂತ ಹೇಳಿ ಸೂರ್ಯ ಚೇತನ್ ಮಂಜ ಮೂರ್ ಜನನು ಆಚೆಗ್ ಬಂದು ಸೂರ್ಯ ಹೋಗಿ ಇನ್ಸ್ಪೆಕ್ಟರ್ ಗೆ ಥ್ಯಾಂಕ್ಸ್ ಹೇಳ್ತಾನೆ ನಂತರ ಹೌದು ಸರ್ ನಿಮ್ಗೆ ವಿಷಯ ಹೇಗಿದ್ದು ಗೊತ್ತಾಯ್ತು ಸರ್ ನಾವು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಅಂತ ಸೂರ್ಯ ಕೇಳಿದಾಗ ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋ ಆಫೀಸರ್ ಹೇಳಿದ್ರು ಅವರೇ ನಿಮ್ಗೂ ಲೊಕೇಶನ್ ನ ಶೇರ್ ಮಾಡಿರೋದು ಹಾಗೆ ನಮಗೂ ಅಷ್ಟೇ ಅವರೇ ಲೊಕೇಶನ್ ನ ಶೇರ್ ಮಾಡಿ ಆದಷ್ಟು ಬೇಗ ಅಲ್ಲಿ ಹೋಗಿ ಅಂತ ಹೇಳಿದ್ರು ಅದಕ್ಕೆ ನಾವು ಬಂದ್ವಿ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ತುಂಬಾ ಥ್ಯಾಂಕ್ಸ್ ಸರ್ ನೀವು ಬಂದಿದ್ದು ತುಂಬಾನೇ ಒಳ್ಳೇದಾಯ್ತು ಇಂತವ್ರನ್ನೆಲ್ಲ ಆಚೆ ಬಿಡ್ಬೇಡಿ ಸರ್ ಹಾಕೊಂಡ್ ಚೆನ್ನಾಗಿ ಗುಮ್ಮಿ ಅಂತ ಸೂರ್ಯ ಹೇಳ್ತಿರುವಾಗ ನಾವು ನೋಡ್ಕೋತೀವಿ ನೀವು ಹೋಗ್ರಪ್ಪ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ ನಂತರ ಇನ್ಸ್ಪೆಕ್ಟರ್ ಅಲ್ಲಿಂದ ಕಾಗೆ ಸುಬ್ಬನ ಕರ್ಕೊಂಡು ಹೋಗ್ತಿರುವಾಗ ಕಾಗೆ ಸುಬ್ಬ ಸೂರ್ಯನೇ ಗುರಾಯಿಸ್ತಿರ್ತಾನೆ ಲೋ ಸೂರ್ಯ ಯಾರೋ ಇದು ಟೈಮ್ ಕರೆಕ್ಟ್ ಆಗಿ ಕಳಿಸಿದಾರೆ ಕಳಿಸಿದ್ದಾರೆ ಚೇತನ್ ಕೇಳ್ತಿರುವಾಗ ಯಾರೋ ಗೊತ್ತಿಲ್ಲ ಕಣೋ ಆದ್ರೆ ಅಪ್ಪಯ್ಯ ಯಾವಾಗ್ಲೂ ಒಂದ್ ಮಾತು ಹೇಳ್ತಿದ್ರು ಒಳ್ಳೆಯವರು ಕಷ್ಟದಲ್ಲಿದ್ದಾಗ ಇದ್ದಾಗ ದೇವ್ರು ಯಾರನ್ನಾದ್ರು ಕಳಿಸ್ತಾನಂತೆ ಇದೆ ಅನ್ಸುತ್ತೆ ಒಳ್ಳೆಯ ಒಳ್ಳೇದೇ ಆಗುತ್ತೆ ಕಣೋ ಅಂತ ಹೇಳಿ ಲೋ ಮಂಜಾ ಎಕ್ಸಾಮ್ ಯಾವ ಟೈಮ್ ಆಯ್ತು ನಡಿ ಅಂತ ಸೂರ್ಯ ಮಂಜನ್ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ ಈ ಕಡೆ ಕುಸ್ಮಾ ಅವ್ರು ಹೇಳ್ತಿರುವಾಗ ಮೀನ ಮತ್ತೆ ಕನಕ ಇಬ್ರು ಕೂಡ ಸಮಾಧಾನ ಮಾಡ್ತಿರ್ತಾರೆ ಅಷ್ಟ್ರಲ್ಲಿ ಮೀನಿಗೆ ಸೂರ್ಯ ಕಾಲ್ ಮಾಡಿದಾಗ ಈ ಕಡೆ ಕನಕನ್ಗೆ ಅರುಣ್ ಕಾಲ್ ಮಾಡ್ತಾನೆ ಆಗ ಕನಕ ಕಾಲ್ ಬರ್ತಿದೆ ಅಂತ ಹೇಳಿ ಆಚೆ ಹೊರಟೋಗ್ತಾಳೆ ಈ ಕಡೆ ಸೂರ್ಯ ಮಂಜಾ ಸಿಕ್ತ ಅಂತ ಮೀನನ್ ಹೇಳ್ತಾನೆ ಆಗ ಮೀನ ಮತ್ತೆ ಕುಸ್ಮಾ ಅವರು ತುಂಬಾನೇ ಖುಷಿ ಪಡ್ತಾರೆ ಹಾಗೆ ಅರುಣ್ ಕನಕನ್ಗೆ ಫೋನ್ ಮಾಡಿ ಮಂಜಾ ಸಿಕ್ತಾ ಅನ್ನೋ ವಿಷಯ ತಿಳಿಸಿ ಹಾಗೆ ಪೊಲೀಸ್ ಅವ್ರನ್ನ ಕಳಿಸಿ ಅಲ್ಲಿರೋ ವ್ಯಕ್ತಿನೆಲ್ಲ ಅರೆಸ್ಟ್ ಮಾಡಿಸ್ತೆ ಅಂತಾನು ಹೇಳ್ತಾನೆ ಅದನ್ನ ಕೇಳಿ ಕನಕ ಕೂಡ ತುಂಬಾನೇ ಖುಷಿ ಆಗುತ್ತೆ ಹಾಗೆ ಅವ್ರು ಕಾಲ್ ಕಟ್ ಮಾಡಿ ಮನೆ ಒಳಗಡೆ ಬಂದಾಗ ಮಂಜ ಸಿಕ್ಕದಂತೆ ಕಣೆ ಅಂತ ಕನಕ ಮೀನಾ ಹೇಳ್ತಾಳೆ ಹಾ ಗೊತ್ತು ಅಕ್ಕ ಅಂತ ಕನಕ ಹೇಳಿದಾಗ ಗೊತ್ತಾ ಹೇಗೆ ನನ್ಗೆ ಇವಾಗ್ಲೇ ಗೊತ್ತಾಗಿದ್ದು ನಿನ್ ಹೇಗೆ ಆಗ್ಲೇ ಗೊತ್ತಾಗ್ಬಿಡ್ತು ಅಂತ ಮೀನಾ ಕೇಳ್ತಾಳೆ ಅಕ್ಕ ಮಂಜ ಸಿಕ್ಕಿದಾನೆ ಅಂತ ನಿನ್ ಮುಕ್ತಲ್ಲಿರೋ ಸಂತೋಷದಿಂದನೇ ಗೊತ್ತಾಗ್ತಿದೆ ಅಕ್ಕ ಅಂತ ಕನಕ ಹೇಳ್ತಾಳೆ ಹಾಗೆ ಅಲ್ಲಿ ಯಾರೋ ಪೊಲೀಸ್ ಅವ್ರ ಬರೀ ಹೋಗಿದ್ರಂತೆ ಕಣೆ ಕನಕಾ ಅಂತ ಹೇಳಿದಾಗ ಹಾ ಗೊತ್ತು ಅಕ್ಕ ಅಂತ ಕನಕ ಹೇಳ್ತಾಳೆ ಹೇಗ್ ಗೊತ್ತೆ ಅಂತ ಮೀನಾ ಕೇಳ್ದಾಗ ನೀನೆ ಹೇಳ್ದಲ್ಲ ಅಕ್ಕ ಇವಾಗ ಅಂತ ಕನಕ ಹೇಳ್ತಾಳೆ ಏನೇ ಏನೇನೋ ಅಂತ ಮೀನಾ ಕೇಳಿದಾಗ ಅಯ್ಯೋ ಅಕ್ಕ ಅದನ್ ಬಿಡು ಇವಾಗ ಮಂಚ ಸಿಕ್ಕ ಎಲ್ಲಾ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು ಬಿಡು ಅಂತ ಕನಕ ಹೇಳಿದಾಗ ಹೌದು ಕಣೆ ಎಲ್ಲಾ ಒಳ್ಳೇದಾಯ್ತು ಇವಾಗ ಅವ್ನ ಕಾಲೇಜ್ ಕರ್ಕೊಂಡ್ ಹೋಗಿದಾರಂತೆ ಎಕ್ಸಾಮ್ ಬರ್ಸೋದಕ್ಕೆ ಬಿಟ್ಟಿದಾರಂತೆ ಅಂತ ಮೀನಾ ಹೇಳ್ತಿರೋವಾಗ ಆದ್ರೂ ಮೀನಾ ನಿನ್ ಮದ್ವೆ ಆದ ಹೊಸರಲ್ಲಿ ಅಳಿಯಂತ್ರ ನೋಡ್ಬೇಕಾದ್ರೆ ಛೇ ನನ್ ಮಗಳನ್ನ ಎಂತ ಜಗ ಕೊಟ್ಟೆ ಅಂತ ನನ್ ತುಂಬಾನೇ ಬೇಜಾರಾಗ್ತಿತ್ತು ಕಣೆ ಆದ್ರೆ ಇವತ್ ನೋಡು ನಮ್ ಮನೆಗೆ ದೊಡ್ಡ ಮಗ್ನಾಗ್ ನಿಂತು ಎಲ್ಲಾ ಜವಾಬ್ದಾರಿನ ನಿಭಾಯಿಸ್ತಿದ್ದಾರೆ ಅವ್ರ ನಮ್ ಜೊತೆ ಇರೋದ್ರಿಂದಾನೇ ನಮ್ಗೊಂದು ಧೈರ್ಯ ಕಣೆ ಅಂತ ಕುಸುಮಾ ಅವ್ರ ಹೆಮ್ಮೆಯಿಂದ ಹೇಳ್ಕೊತಿರ್ತಾರೆ ಅದನ್ನ ಕೇಳಿ ಮೀನಾ ತುಂಬಾನೇ ಖುಷಿ ಪಡ್ತಿರ್ತಾಳೆ ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯ ಹೋಗ್ತದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು